ಭೇಟಿ ಮಾಡಿದ್ರ ದರ್ಶನ್ ಸರ್?
ನಿಮ್ಮನ್ನು
ಹ್ಞೂ ಭೇಟಿ ಮಾಡಿದ್ವಿ.
ಹೇಗಿದ್ದಾರೆ ಸರ್?
ಸ್ವಲ್ಪ ಹುಷಾರಿರಲಿಲ್ಲ, ಈಗ is better ನಾವು ಕ್ಲೈಮೇಟ್ ಇದೆಲ್ಲದಕ್ಕೋಸ್ಕರ, ಬಟ್ ರಿಕವರ್ ಆಗ್ತಿದ್ರೆ is better ನಾವು ಆರಾಮಾಗಿದ್ದಾರೆ.
ವೈರಲ್ ಫೀವರ್ ಅಂತ ಹೇಳ್ತಿದ್ರು. ತಮ್ಮನ್ನು ನೋಡಿದಾಗ ಫಸ್ಟ್ ಏನ್ ರಿಯಾಕ್ಷನ್?
ಏನಿಲ್ಲ, ಅವ್ರು ಯಾವಾಗಲೂ ನಾನು ಯಾವ ಸ್ಮೈಲಲ್ಲಿ ನೋಡಿ ರಿಯಾಕ್ಟ್ ಮಾಡ್ತಿದ್ರು ಅದೇ ಒಂದು ಸ್ಮೈಲಲ್ಲಿ ಅದೇ ಅದೇ ಹೇಳಿದ್ರು. ಅವ್ರು ಅವ್ರಿಗಿಂತ ನಮಗೆ ಒಳಗಡೆ ವೀಕ್ ಆಗಿದ್ದೀವಿ ನಾವು ಕಂಪ್ಯಾರಿಟಿವ್ಲಿ.
ಹ್ಮ್
ಸೊ
ಸರ್ ನಿಮಗ್
ಯೂಶ್ವಲಿ ನಿಮ್ಮನ್ನು
ಸರ್ ತಮ್ಮ
ಸರ್ ನಿಮಗೂ ನಿಮ್ಗೆ ನಿಮಗೂ ಅವ್ರಿಗೂ ಮೊದಲಿಂದನೂ ಆತ್ಮೀಯತೆ ಇತ್ತು.
ಕರೆಯುವಂಥದ್ದು
ಇವತ್ತು ಭೇಟಿ ಮಾಡಿದ್ರಿ. ದರ್ಶನ್ ಅವ್ರನ್ನ ಹೊರಗಡೆ ಭೇಟಿ ಮಾಡೋದಕ್ಕೂ ಇಲ್ಲಿ ಭೇಟಿ ಮಾಡೋದು ಅಂದ್ರೆ ಇವಾಗ ಅವ್ರು ಇರುವಂತ ಸಿಚುವೇಶನ್ ಸಾಕಷ್ಟು ಒಂದು ಬೇರೆ ರೀತಿ ಇರುವಂಥದ್ದು. ಏನ್ ಚರ್ಚೆ
ಸರ್ ಏನಿಲ್ಲ, ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತು ಅದ್ರ ಬಗ್ಗೆನೇ ಚರ್ಚೆ ಆಗಿದ್ದು. ಏನಿಲ್ಲ ಮಗನೇ ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ ನಾನು, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳಿದ್ರು. ಸೊ ಅಷ್ಟೇ, ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡಿದೆ ಹೊರತು ಇನ್ನೇನು ಬೇರೆ ಆ ಥರದ್ದು ಬಿಟ್ಟರೆ
ಸರ್ ತಮ್ಮ ಮದುವೆ ಬಗ್ಗೆ?
ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದ ವಿಷಯನೇ. ಸೊ ಅದು ನನ್ನ ಮನಸ್ಸಲ್ಲಿ ತೊಳಲಾಟ ಇತ್ತು, ಅವರು ಯಾವುದೇ ಕಾರಣಕ್ಕೂ ನೀನು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ನೀನು ಆ ಡೇಟಲ್ಲೇ ಮಾಡ್ಕೋ, ನಾನು ಬರ್ತೀನಿ, ನೀನು ಆರಾಮಾಗಿರು ಅನ್ನೋ ಥರನೇ ಅವ್ರಿಗೂ ಒಂದು ನಂಬಿಕೆ ಇದೆ. ಅದೇ ನಮ್ಮ ನಾವು ಹೇಳಿದ್ವಲ್ಲ ಸರ್, ನಮಗೆ ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದ್ದೀವಿ. ಸೊ ಹಾಗೆ ಆಗಲಿ ಅಂತಲೇ ಪ್ರೇ ಮಾಡ್ತೀವಿ.
ಸರ್ ಸಿನಿಮಾ ಬಗ್ಗೆ ಏನಾದ್ರು ಮಾತಾಡಿದ್ರು?
ಸರ್, ವಿಶೇಷವಾದಂತ ಅನುಮತಿ ಏನಾದ್ರು ಪಡ್ಕೊಂಡಿದ್ದೇನೆ ತಮ್ಮ ಏನೋ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಏನಾದ್ರು ಆ ಒಂದು ಮಾತುಕತೆ ಚರ್ಚೆ?
ಇಲ್ಲ ಸರ್, ಅದೇನು ರೂಲ್ಸ್ ಪ್ರಕಾರದಲ್ಲಿ ಏನಿದೆ ಸೊ ಆ ವಿಸಿಟಲ್ಲೇ ನಾವು
ಹೌದು,
ಅಲ್ಲ, ತಮ್ಮ ಮದುವೆಗೇನು ಬರ್ಲಿಕ್ಕೆ ಸಾಧ್ಯ
ಅದ್ರ ಮದುವೆಗೆ ಏನಾದ್ರು
ಅದಕ್ಕೆ ಅದ್ರದ್ದು ಸರ್ ಅದು ನನಗೆ ಗೊತ್ತಿಲ್ಲ, ಅದನ್ನು ಐಡಿಯಾ ಇಲ್ಲ ಅಷ್ಟು.
ಸ್ಪೆಷಲ್ ಪರ್ಮಿಷನ್ಗೆ ನಾನು ಹೇಳ್ತಾ ಇರೋಂಥದ್ದು.
ಅದಕ್ಕೆ ಮುಂಚೆನೇ ಬರ್ತಾರೇನೋ ನಂಬಿಕೆ ಇದೆ ಸರ್ ನಾನು, ಆ ಡೇಟ್ ಮುಂಚೆ ಬರ್ತಾರೆ ಸರ್.
ಇನ್ವಿಟೇಷನ್ ಕಾರ್ಡ್ ಏನೋ ತಲುಪಿಸಿದ್ರೆ ಸರ್?
ಇಲ್ಲೆಲ್ಲ ಏನು ತೊಗೊಂಡೋಗಕ್ಕೆ ಬಿಡಲ್ವಲ್ಲ ಸರ್, ನಮ್ಮ ಕೈಲಿ ಏನು ಆ ಥರದ್ದೇನಿಲ್ಲ.
ಆಶೀರ್ವಾದ ಪಡ್ಕೊಂಡಿದ್ದೀರಾ.
ಹೌದು ಸರ್.
ಸರ್? ಸಿನಿಮಾ ಬಗ್ಗೆ ಏನಾದ್ರು ಮಾತಾಡಿದ್ರು?
ಇಲ್ಲ ಸರ್, ಏನು ಜನರಲ್ಲಾಗಿ ಹೆಂಗಿದೆ ಸಿನಿಮಾ ಹೊರಗಡೆ ಎಲ್ಲ ಏನು ಅನ್ನೋದಷ್ಟೇ ಬಿಟ್ಟರೆ ಬೇಸಿಕ್ಲಿ ಆ ಹೆಲ್ತು ಅವ್ರಿಗೆ ಆರಾಮಾಗಿರಿ, ಅದೇ ಅದೇ ಮಾತುಕತೆನೇ ಆಗಿರೋದಷ್ಟೇ.
ಇಂಡಸ್ಟ್ರಿ ಬಗ್ಗೆ ಏನಾದ್ರು?
ಅದು ಅದು ಕ್ಯಾಶುವಲ್ ಕೇಳಕ್ಕೆ ಕೇಳ್ತಾರೆ ಸರ್, ಹೆಂಗಿದೆ ಏನು, ಅವ್ರಿಗೊಂದು ಯಾವಾಗಲೂ ಅದ್ರ ಮೇಲೆ ಒಂದು ಪ್ರೀತಿ ಇದ್ದೇ ಇದೆಯಲ್ಲ. ಸೊ ಏನು ಸಿನಿಮಾಗಳು ಏನು ಆ ಥರ ಕೇಳಿದ್ರು, ನಮ್ಗೆ ಗೊತ್ತಿದ್ದೆಲ್ಲ ಒಂದಷ್ಟು ಶೇರ್ ಮಾಡ್ಕೊಂಡು.
ಸರ್, ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಸಾರಿ,
ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಎಷ್ಟು ದಿನದಿಂದ ಫೀವರ್ ಅಂತ ಹೇಳ್ತಿದ್ರಲ್ವ, ಎಷ್ಟು ದಿನದಿಂದ ಇದ್ರಂತೆ ಏನಾದ್ರು?
ಅದನ್ನೇನು ಕೇಳಿಲ್ಲ ಸರ್ ನಾವು, ಅದು ಎಷ್ಟು ದಿವಸ ಏನು ಅಂತ ಕೇಳಿಲ್ಲ.
ಓಕೆ.
ಬಟ್ ಅದೇ ಸ್ವಲ್ಪ ಜ್ವರ ಥರ ಇತ್ತು ಚೆನ್ನಾಗಿ ನನಗೆ, ಸಂಜೆ ಹೊತ್ತಾದರೆ ಸ್ವಲ್ಪ ಜ್ವರ ಬರ್ತಾ ಇತ್ತು, ಈಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ರು ಅಷ್ಟೇ.
ಟ್ರೀಟ್ಮೆಂಟ್ ತಗೊಳ್ತಿದ್ದಾರಾ?
ಸೊ ಹೊಳಗಿನ ಫುಡ್ ನನಗೆ ಅಡ್ಜಸ್ಟ್ ಆಗ್ತಿಲ್ಲ, ಈ ಅನುಮತಿ ಕೂಡ ಅನುಮತಿ ಕೂಡ
ಈಗಲೇ ಕೇಳಿದ್ದಾರೆ, ಮನೆ ಫುಡ್ ಬೇಕು ಅಂತಾನು ಕೇಳಿದ್ದಾರೆ.
ಅದೇ ಅಪ್ಲೈ ಮಾಡಿದ್ದಾರೆ, ಅದು ಇವತ್ತೇನೋ ಹಿಯರಿಂಗ್ ಇರಬೇಕು, ಅದ್ರದ್ದು ಏನಾಗುತ್ತೆ ಅನ್ನೋದು.
ಹಾ ಹಾ ಹೌದು, ಇವತ್ತಿದೆ ಜಡ್ಜ್ಮೆಂಟ್.
ಹಾಂ,
ಅದ್ರ ಬಗ್ಗೆ ಏನಾದ್ರು ಹೇಳಿದ್ರೆ ಫುಡ್ ಬಗ್ಗೆ
ಅಲ್ಲ ಏನು ಫುಡ್ ಏನೋ ಕೇಳಿ ಸ್ಮೈಲ್ ಮಾಡಿದ್ರು ಅಷ್ಟೇ ಅವರು.
ವೆಯ್ಟ್ ಲಾಸ್ ಏನಾದ್ರು ಆಗಿದ್ದಾರೆ, ಏನೋ ಫುಡ್ ಅಡ್ಜಸ್ಟ್ ಆಗಿಲ್ಲ ಅಂತೇಳಿ ಏನೋ ಎಂಟು ಕೆಜಿ ಲಾಸ್ ಆಗಿದ್ದಾರೆ ಅಂತ ಕೇಳ್ಪಟ್ವಿ, ಹೌದಾ?
ಸರ್ ಅದು ಎಷ್ಟು ಕೆ ಜಿ ಏನಂತಲ್ಲ, ಬಟ್ ಸ್ವಲ್ಪ ವೆಯ್ಟ್ ಲಾಸ್ ಅಂತ ಕಾಣಿಸುತ್ತೆ ನಿಮ್ಗೆ, ಎವಿಡೆಂಟಾಗಿ ಕಾಣಿಸುತ್ತೆ ಅದು ಅವ್ರು ಆಗಿರೋದು ಅಂತ.
ಓಕೆ ದರ್ಶನ್ ಸರ್, ಯಾವ ಪುಸ್ತಕ ಕೊಟ್ರಿ ಸರ್ ದರ್ಶನ್ ಸರ್?
ಪುಸ್ತಕ ಕೊಟ್ರಿ ನೀವು.
ಸರ್ ನಾನು ಆಲ್ಕಮಿಸ್ಟ್ ಒಂದು kannada ವರ್ಷನ್ ಒಂದು ಕೊಟ್ಟಿದ್ದೆ. ಆಮೇಲೆ ಅರ್ಜುನ ಆನೆ ಇದ್ರ ಬಗ್ಗೆ ಒಂದು ಪುಸ್ತಕ ಬಂದಿದೆ, ಸೊ ಅರ್ಜುನ ಅಂತಾನೆ ಅದು. ಸೊ ಆ ಒಂದು ಪುಸ್ತಕ ತೊಗೊಂಬಂದು ಕೊಟ್ಟಿದ್ದೆ.
ಎರಡೇ ಪುಸ್ತಕ.
ಹಾಂ,
ಏನ್ ಸರ್ ಅದು ಆಲ್ಕಮಿಸ್ಟ್ ಸರ್ ಹೇಳಿದ್ರಲ್ಲ, ಏನ್ ಕಾನ್ಸೆಪ್ಟ್ ಅದು?
ಅಂದರೆ ಅದೊಂದು ಒಂದು ಲೈಫ್ ಜರ್ನಿ ಬಗ್ಗೆ ಇದೆ.
ಹಾಂ,
ಸೊ ಒಂದು ಒಂದು ಫಿಲಾಸಫಿ ಇದೆ ಅದರಲ್ಲಿ, ಏನೋ ಒಳಗಡೆ ಒಂದು ಒಂದು ಚಿಕ್ಕ ಮೋಟಿವೇಶನ್ ಆಗುತ್ತೆ ಲೈಫ್ ಬಗ್ಗೆ. ಸೊ ಅದೊಂದು
ಅಂದ್ರೆ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗ್ಲಿ ಅನ್ನೋದು.
ಹಾಂ, ಅಂದರೆ ಯಾವ ಸಿಚುವೇಶನ್ ಆದ್ರೂ ಅದರಲ್ಲಿ ಏನು ಪಾಸಿಟಿವ್ ನೋಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಬುಕ್ ಅದು. ಸೊ ಯಾವುದೇ ಪರಿಸ್ಥಿತಿ ಎಲ್ಲರ ಲೈಫಲ್ಲೂ ಒಂದು ಪ್ರಾಬ್ಲಮ್ಸು, ಒಂದೊಂದು ಅಡೆತಡೆಗಳನ್ನು ಬಂದೇ ಬರುತ್ತೆ. ಅದನ್ನು ಮೀರಿ ಹೆಂಗೆ ನಾವು ಬದುಕಬೇಕು ಅನ್ನೋದನ್ನೇ ಒಂದು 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 ಬುಕ್ ಅದು. ತುಂಬ ಅದ್ಭುತವಾದ ಬುಕ್.
ಪ್ರಕರಣ ಸಂಬಂಧಪಟ್ಟಂಗೆ ಏನಾದ್ರು ನಿಮ್ಮ ಜೊತೆಗೆ ಮಾತಾಡ್ತಾರೆ ಪ್ರಕರಣ ಸಂಬಂಧಪಟ್ಟಂಗೆ?
ಇಲ್ಲ ಸರ್, ಅದೇನು ನಾನು ಕೇಳಕ್ಕೆ ಹೋಗಿಲ್ಲ, ಅದು ಅದ್ರ ಬಗ್ಗೆ ಇಲ್ಲ. ಅದು ಕೋರ್ಟಲ್ಲಿದೆ, ಅದು ಲಾನಲ್ಲಿದೆ. ಅದೇ ಹೇಳಿದ್ನಲ್ಲ ಸರ್, ನಾನು ನಾವೆಲ್ಲ ಏನಾಗ್ತೀವಿ ಸರ್, ಹ್ಯೂಮನ್ ಹ್ಯೂಮನ್ ಎಮೋಷನ್ಸ್ ಅಂತ ಇರುತ್ತೆ. ನಾವು ಯಾರನ್ನ ತುಂಬ ಇಷ್ಟಪಡ್ತೀವೋ ನಮ್ಮ ಅಷ್ಟು ಒಲವು ಅವ್ರ ಕಡೆನೇ ತಿರುಗುತ್ತೆ. ಸರಿನೋ ತಪ್ಪೋ ನಮ್ಗೆ ಆ ಕಡೆನೇ ವಾಲ್ತಾ ಇರ್ತೀವಿ ನಾವು. ಅದು ಸರಿನೇ ತಪ್ಪು ಅದು ನಾವು ಅನಲೈಸ್ ಮಾಡಲ್ಲ. ಅದಕ್ಕೆ ಅಂತ ನಮ್ಮ ಮೇಲೆ ಲಾ ಇರೋದು, ಅದು ಕರೆಕ್ಟಾಗಿ ನೋಡುತ್ತೆ, ಏನಿದ್ರು ಅದು ಕರೆಕ್ಟಾಗಿ ಡಿಸಿಷನ್ ತಗೊಳುತ್ತೆ ಅಂತ. ಸೊ ಅದನ್ನ ಬಿಟ್ಬಿಟ್ಟು ನಾವು ನಮ್ದೇನಿದೆ ಅಷ್ಟೇ ನಾವು ಪರ್ಸ್ನಲ್ ಲೆವೆಲಲ್ಲಿ ಮಾತಾಡಿದ್ದು.
ಸರಿ, ನೀವು ಹೇಳ್ದಾಗೆ ಪ್ರಕರಣ ನ್ಯಾಯಾಲಯದಲ್ಲಿದೆ, ಆದ್ರೂ ಕೂಡ ಎಲ್ಲ ಒಂದ್ ಕಡೆ ದರ್ಶನ್ ಅವ್ರನ್ನ ಆರೋ- ಆರೋಪ ಅಪರಾಧಿ ಸ್ಥಾನದಲ್ಲಿ, ಆರೋಪಿನ ಆರೋ- ಅಪರಾಧಿ ಸ್ಥಾನದಲ್ಲಿ ನೋಡ್ತಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಸರ್ ಗೊತ್ತಿಲ್ಲ ನನಗೆ, ಅದೇ ಹೇಳ್ತೀನಿ, ಇವಾಗ ಹೊರಗಡೆಯಿಂದ ಎಲ್ಲರ ಪರ್ಸ್ಪೆಕ್ಟಿವ್ ಒಂದೊಂದು ಥರ ಇರುತ್ತೆ ಸರ್. ನಾನು ನನ್ನ ಪರ್ಸ್ಪೆಕ್ಟಿವ್ ಮಾತ್ರ ಹೇಳ್ಬೋದು, ನನಗೆ ಏನು ಅನ್ಸಿದೆ ಅನ್ನೋದು ಮಾತ್ರ ನಾನು ಹೇಳ್ಬೋದೇ ಹೊರತು ಇನ್ನು ಹೊರಗಡೆ ಯಾರ್ಯಾರು ಏನೇನು ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ. ಒಂದು ಒಂದು ಈ ಥರ ದೊಡ್ಡ ವ್ಯಕ್ತಿ ಈ ಥರ ಇದ್ದಾಗ ಪ್ರೊಜೆಕ್ಟ್ ಮಾಡೋರು ಒಂದೊಂದು ಥರ ಪ್ರೊಜೆಕ್ಟ್ ಮಾಡ್ಬೋದೇನೋ, ಅದ್ರಲ್ಲಿ ಸರಿನೂ ಇರುತ್ತೆ ತಪ್ಪು ಇರುತ್ತೆ. ಇನ್ಸ್ಟೆಂಟ್ ಅಂತಲ್ಲ, ಅವ್ರು ಹೊರಗಡೆ ಇದ್ದಾಗಲೂ ಕೂಡ ಆ ಥರ ಎರಡೂ ಥರ ಫೇಸ್ ಮಾಡಿದ್ದಾರೆ ಅವರು. ಸೊ ಅದು ಅದೇನು ಹೊಸದಲ್ಲ ಅವ್ರಿಗೆ. ಬಟ್ ನಾವು ನಾವು ಹೇಳೋದು ಆ್ಯಸ್ ಒಂದು ಆ್ಯಸ್ ಒಂದು ಅವ್ರ ಜೊತೆ ಒಡನಾಟ ಇದ್ದವರಾಗಿ ಅವ್ರು ಏನು ತಪ್ಪು ಮಾಡಿರಲ್ಲ, ಅದು ಅವ್ರು ಕ್ಲೀನಾಗಿ ಆಚೆ ಬರ್ತಾರೆ ಅನ್ನೋದು ನಮ್ಮ ನಂಬಿಕೆ ಅಷ್ಟೇ.
ಮೇಡಮ್ ಅವ್ರು ಬರ್ತಾರೆ ಅಂತೇಳಿ, ಆ,
ಇವತ್ತು ಮೇಡಮ್ ಜೊತೆಲೆ ಬರ್ತಿದ್ರೆ
ಇಬ್ರು ಒಟ್ಟಿಗೆ ಬಂದು.
ನೀವು ಮತ್ತೆ ಮೇಡಮ್ ಅವ್ರು ಬರ್ತಾರೆ ಅಂತ ಹೇಳಿದ್ರೆ ನಿನ್ನೆ.
ಹೌದಾ? ಇಲ್ಲ ಇಲ್ಲ, ನಾನು ಇದ್ದಿದ್ದು ಐದು ಜನ ಪರ್ಮಿಷನ್ನು. ಸೊ ನಾವು ಐದು ಜನನೇ.
ಓಕೆ.
ನಾನು ತುಂಬ ಒಂದು ಆಲ್ಮೋಸ್ಟ್ ಒಂದು ಟೂ ವೀಕ್ಸಿಂದನೂ ಟ್ರೈ ಮಾಡ್ತಾನೆ ಇದ್ದೆ. ಸೊ ಫಸ್ಟ್ ಫ್ಯಾಮಿಲಿ ಅದೆಲ್ಲ ಆಗಬೇಕಾಗಿತ್ತು, ಅದೆಲ್ಲ ಮುಗೀತು ನನಗೆ ಇವತ್ತಿಗೆ. ನಿನ್ನೆ ನಿನ್ನೆ ಅಂದ್ಕೊಂಡ್ವಿ, ನಿನ್ನೆ ಕೋರ್ಟ್ ಇತ್ತು ಅಲ್ಲಿ ಅಂತಂದಾಗಿಲ್ಲ. ಸೊ ಇವತ್ತಿಗೊಂದು ಅವಕಾಶ ಸಿಕ್ತು. ಸೊ ಇವತ್ತು ಭೇಟಿ ಮಾಡ್ಕೊಂಡು ಹೊರಟಿದ್ದೀನಿ ಸರ್.
ಮದುವೆ ಡೇಟ್ ಏನಂತ?
ಹೇಳ್ತೀನಿ ಸರ್ ಎಲ್ಲ.